ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ವ್ಲಾಗ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks, ನೋಡ್ತಾ ಇರೋರ್ಗೂ thanks. ಓಕೆನಾ? ವ್ಲಾಗ್ ಶುರು ಮಾಡೋಣ ಬನ್ನಿ. ಇದು ಶಾರ್ಟ್ ವೀಡಿಯೋ, ಯಾಕೆಂದರೆ Meeshoಲಿ ಎರಡು ಪಾರ್ಸಲ್ ತರಿಸಿದ್ದೆ, ಅದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕು ಅನಿಸ್ತು. ಸೊ ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಪ್ರೈಸ್ ಬಂದು 300 ರೂಪಾಯಿ ಒಳಗಡೆನೆ. ಏನು ಅಂದರೆ ಅಂಬ್ರೆಲಾ ಕುರ್ತಿ, ಇನ್ನೊಂದು T shirt, long T shirt, ಈ ಓವರ್ ಸೈಜ್ ಟೀ ಶರ್ಟ್ ಎಲ್ಲ ಬರುತ್ತೆ ನೋಡಿ, ಫ್ರೀ ಸೈಜ್, ಆ ಥರದ್ದು ಒಂದು ಬುಕ್ ಮಾಡಿದ್ದೆ. ಸೊ ಒಂದು 18 ದಿನವೇ ಆಗಿದ್ದು. ಸೊ ಮಳೆ ಇರೋ ಕಾರಣ ಒಂದು 4 ದಿನ ಡೆಲಿವರಿ ಡಿಲೇ ಆಯಿತು. ಹಾಗಾಗಿ ಮೊನ್ನೆ ಬಂತಿದ್ದು ಆರ್ಡರ್, ಅದನ್ನು ವೀಡಿಯೋ ಮಾಡಿ ಇಟ್ಕೊಂಡು ಇವಾಗ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು 270 80 ಅಷ್ಟರಲ್ಲೇ, 300 ಕೊಟ್ಟಿಲ್ಲ ನಾನು ಇದಕ್ಕೆ. ಬಟ್ ವರ್ತ್ ಅಂತ ಹೇಳ್ಬೋದು, ಸೂಪರ್ ಅಂತ ಹೇಳ್ಬೋದು. ಲಿಂಕ್ ಏನಾದರೂ ಬೇಕಾದರೆ ಹೇಳಿ, ಲಿಂಕ್ ಕೊಡ್ತೀನಿ ನಾನು. ಟೀ ಶರ್ಟ್ ನೋಡಿ, 4XLನೇ ಮಾಡಿದ್ದೀನಿ. ಚಿಕ್ಕದಾಗಿ ಬಂದ್ಬಿಡುತ್ತೆ, XXL XXXL ಬೇಡ, ದೊಡ್ಡದಾಗೆ ಮಾಡ್ಕೊಬಿಟ್ಟೆ. ಬಟ್ ತುಂಬ ಫ್ರೀಯಾಗೇ ಇದೆ. ಇದು ಟಾಪ್ ನೋಡಿ ಎಷ್ಟು ಚೆನ್ನಾಗಿದೆ, ಲೈಟು ಪಿಂಕಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಈಗ ನಮ್ಮ ಹತ್ರ ಇರೋ ಪ್ಯಾಂಟ್ಗಳಿಗೆ, ಲೆಗಿನ್ಸ್ಗೆ ವೇರ್ ಮಾಡ್ಬೋದು. ನೋಡ್ತಾ ಇರಲು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಲಾಂಗ್ ಮತ್ತು ಬಟ್ಟೆ ಮೆಟಲ್ಸ್ ಹೇಗಿದೆ. ನನಗೆ ಎಕ್ಸ್ಪೆಷಲಿ ಹೇಳ್ಕೊಬೇಕಂತಂದರೆ ನಾನು ಟೈಟ್ ವೇರ್ ಜಾಸ್ತಿ ಯೂಸ್ ಮಾಡೋಲ್ಲ. ನನಗೆ ಲೂಸಾಗೇ ಇರಬೇಕು, ಹಾಗೆಯೇ ಸಾಫ್ಟ್ ಮೆಟೀರಿಯಲ್ ಆಗಿರಬೇಕು. ಕಾಟನ್ ಮೆಟೀರಿಯಲ್ ಸಾಫ್ಟ್ ಆದರೂ ಓಕೆ, ಆ ಥರ. ಈಗ ಎರಡು ಮೆಟೀರಿಯಲ್ಸ್ ಅದೇ ಥರ ಇದೆ, ಬಟ್ ಅದು ತುಂಬ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ನಾನು ಮೂರನೇ ಕುರ್ತಿ ತೊಗೊಂಡಿರೋದು. ಎರಡು ಕುರ್ತಿ ಹಾಕಿದ್ದೀನೋ ಇಲ್ವೋ ಮರ್ತೋಗಿದೆ ನನಗೆ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಪ್ರಾಡಕ್ಟ್. ಬಟ್ಟೆ ಮೆಟೀರಿಯಲ್ಸ್ ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪನೂ ತೆಳು ಇಲ್ಲ, ತಿಕ್ಕಾಗಿದೆ. ನಾನು ವ್ಲಾಗ್ಗಳನ್ನ ಮಾಡೋಕ್ಕೋದ್ರೆ ಯಾಕೋ ತುಂಬ ಬೇಜಾರಾಗ್ಬಿಟ್ಟಿದೆ, ಅದಕ್ಕೆ ವ್ಲಾಗ್ಗಳು ಮಾಡ್ತಾಯಿಲ್ಲ ಅಷ್ಟೇ. ಇದನ್ನಾದರೂ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಶೇರ್ ಮಾಡಿಕೊಂಡೆ. ಟೀ ಶರ್ಟ್ ಲಿಂಕು ಇದು ಎರಡು ಬೇಕು ಅಂದರೆ ಕೊಡ್ತೀನಿ ನಾನು. ಕಮೆಂಟ್ ಮಾಡಿರಿ, ಬೇಕು ಅನ್ನೋರು ಕೊಡ್ತೀನಿ. ಸುಮ್ಮನೆ ಇಲ್ಲ ಏನಕ್ಕೆ, ಬೇಕು ಅನ್ನೋರಿಗೆ ಮಾತ್ರ ಲಿಂಕ್ ಕಳಿಸ್ಕೊಡ್ತೀನಿ ನಾನು. ನೋಡ್ತಾ ಇದ್ರಲ್ವ ಎಷ್ಟು ಲಾಂಗ್ ಆಗಿದೆ ಅಂತ. ಆಮೇಲೆ ಡಬಲ್ ಲೇಯರ್, ಎಕ್ಸ್ಟ್ರಾ ಲೇಯರ್ಗಳೆಲ್ಲ ಇರುತ್ತಲ್ಲ ಒಳಗಡೆ, ಅದೆಲ್ಲ ಲಾಕಾಗಿ ಚೆನ್ನಾಗಿ ಹಾಕಿದ್ದಾರೆ. ಡಬಲ್ ಲಾಕ್ ಆಗಿದೆ. ಲೆಂತ್ ನೋಡಿ ಮುಂದೆ ಬಬಲ್ಸ್ ಇದೆ ಅಷ್ಟೇ. ಇದು ಅಂಬ್ರೆಲ್ಲ ಟೈಪ್ ಕುರ್ತಿ ತರಿಸಿರೋದು ನಾನು. ಯಾರೆಲ್ಲ ಬೇಕು ಅನ್ನೋರು Meeshoದಲ್ಲಿ ಕುರ್ತೀಸ್ ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅಷ್ಟು ಲಿಂಕಲ್ಲಿ ಏನೂ ನೋಡಬೇಕು ಅನ್ನೋ ಅಗತ್ಯ ಏನಿಲ್ಲ. ಈ ಕಲರ್ಸ್ ನೋಡಿದ್ರಲ್ಲ, ತುಂಬ ಕಲರ್ಸ್ ಅವೈಲೇಬಲ್ ಇದೆ ಇದರಲ್ಲಿ. ನೋಡಿ, ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಯಾರೆಲ್ಲ ನೋಡಿದ್ರಿ ಅವರಿಗೆಲ್ಲ thank you. Design ಮಾತ್ರ ನಂಗೆ ಡಿಸೆಂಟ್ ಕಲರ್ ಇಷ್ಟ ಆಗುತ್ತೆ. ನಿಮಗೆ ಓವರ್ ಕಲರ್ ಅಂದರೆ ಪಿಂಕ್ ಥರ ಬೇಕು ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಬಟ್ಟೆ. Thank you.